ನಮಸ್ತೆ ಎಲ್ಲರಿಗೂ. ನಾನೀಗ ವೀಡಿಯೋ ಮಾಡ್ತಿರುವಂಥ ಕಾರಣ ಅಂತ ಹೇಳೋದಾದರೆ, ನಾನು ಈ ಚಾನಲಲ್ಲಿ ಒಂದು ಎರಡು ಮೂರು ದಿವಸಕ್ಕಿಂತ ಹಿಂದೆ ಒಂದು ವೀಡಿಯೋ ಹಾಕಿದ್ದೆ, ಜೇನು ಸಾಕಾಣಿಕೆಯ ಇದರ ಬಗ್ಗೆ ಒಂದು ಮಾಹಿತಿ ಹೇಳಿ ನಾನು ಹೇಳಿ ಅದರ ಬಗ್ಗೆ ಒಂದು ವೀಡಿಯೋ ಹಾಕಿದ್ದೆ ಜೇನು ಸಾಕಾಣಿಕೆ ಬಗ್ಗೆ. ಸೊ ಅದೇನಾಗಿದೆ ಅಂತ ಹೇಳೋದಾದರೆ, ನಾವು ಅಪ್ಲೋಡ್ ಮಾಡಿದ ನಂತರ ಕೂಡ ಏನಾದರೂ ಮ್ಯೂಸಿಕಲ್ಲಿ ಏನಾದರೂ ಪ್ರಾಬ್ಲಮ್ ಬಂದರೆ ನಮಗೆ ಅದನ್ನು ಟ್ರಿಮ್ ಮಾಡಿ ಅಥವಾ ಈ ಎಡಿಟ್ ಮಾಡಿ ತೆಗಿಬೋದು ಆ ವಾಯ್ಸ್ ಅಥವಾ ಈ ಬ್ಯಾಕ್ಗ್ರೌಂಡ್ ಮ್ಯೂಸಿಕನ್ನು. ಸೊ ಹಾಗೆ ಈ ವಿಡಿಯೋದಲ್ಲಿ ಒಂದು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸ್ವಲ್ಪ ಪ್ರಾಬ್ಲಮ್ ಬಂದಿತ್ತು ನಾನು ಈ ವಿಡಿಯೋದಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕಲ್ಲಿ. ಸೊ ಅದನ್ನು ಟ್ರಿಮ್ ಮಾಡಿ ತೆಗೆಯುವಾಗ, ಎಡಿಟ್ ಮಾಡಿ ತೆಗೆಯುವಾಗ ಏನಾಗಿದೆ ಅಂತ ಹೇಳಿದ್ರೆ, ಈ ನಾನು ವಾಯ್ಸ್ ಕೊಟ್ಟದೇನುಂಟು ಅದು ಕೂಡ ಡಿಲೀಟ್ ಆಗಿ ಹೋಗಿದೆ. ಸೊ ಎಂಟು ನಿಮಿಷದಲ್ಲಿ, ಎಂಟು ಮುಕ್ಕಾಲು ನಿಮಿಷದಲ್ಲಿ ಎಲ್ಲ ಹೆಚ್ಚಿನ ಭಾಗ ಡಿಲೀಟ್ ಆಗಿ ಹೋಗಿದೆ ಅಂತ ಹೇಳ್ಬೋದು. ಸೊ ಮೇಯ್ನ್ ನಾನು ಹೇಳಿದ ಮಾಹಿತಿ ಎಲ್ಲ ಡಿಲೀಟ್ ಆಗಿ ಹೋಗಿದೆ. ಸೊ ಅದಕ್ಕಾಗಿ ಈ ವಿಡಿಯೋವನ್ನು ಇಲ್ಲಿ Delete ಮಾಡ್ತಿದ್ದೇನೆ ಈಗ ಫುಲ್ ವೀಡಿಯೋನ್ನೇ. ಸೊ ನಾಳೆ ವಾಪಸ್ ರೀ ಅಪ್ಲೋಡ್ ಮಾಡ್ತೇನೆ ಈ ವಿಡಿಯೋನ್ನೇ, ಆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತೆಗೆದು ಖಾಲಿ ವಾಯ್ಸ್ ಇದು ರೀ ಅಪ್ಲೋಡ್ ಮಾಡ್ತೇನೆ. ಸೊ ದಯವಿಟ್ಟು ಎಲ್ಲರೂ ವಾಪಸ್ ಅದನ್ನು ನೋಡಿ, ವೀಡಿಯೋನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬೇಕಿದ್ದರೆ ಕೇಳಿಸ್ತೇನೆ ನಿಮಗೆ ಆ ವೀಡಿಯೋ ಈಗ ಎಷ್ಟು ಏನಾಗಿದೆ ಅಂತ ಹೇಳಿ, ವಾಯ್ಸ್ ಎಲ್ಲ ಕೇಳ್ತಾ ಇರ್ಬೋದು. ಮೊದಲಿಗೆ ಸ್ವಲ್ಪ ಉಂಟು, ನಂತರ ಎಲ್ಲ ಫುಲ್ಲು ಡಿಲೀಟ್ ಆಗಿ ಹೋಗಿದೆ ವಾಯ್ಸ್ ಎಲ್ಲ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ಕಿಂದಾಗಿ. ಸೊ ನಡುವಿನಲ್ಲಿ ಸ್ವಲ್ಪ ಉಂಟು ವಾಪಸ್.
ಪ್ರಮಾಣದಲ್ಲಿ ಕೊಡುವುದರಿಂದ, ರಾಜಶಾಹಿ ರಸ ಕಡ್ಡಿ ಮಟ್ಟಿಗೆ ಕೊಡುವುದರಿಂದ ಅಥವಾ ರಾಗಿ ಕೊಡುವುದರಿಂದ.
ಸೊ ಸೊ ಇಲ್ಲಿ ಸ್ವಲ್ಪ ಉಂಟು, ಮತ್ತೆ ವಾಪಸ್ ಡಿಲೀಟ್ ಆಗಿದೆ, ನೋಡ್ತಿರ್ಬೋದು. ಸೊ ಹಾಗಾಗಿ ನಾಳೆ ವಾಪಸ್ ರೀ ಅಪ್ಲೋಡ್ ಮಾಡ್ತಿದ್ದೇನೆ ವೀಡಿಯೋವನ್ನು. ಸೊ ದಯವಿಟ್ಟು ವಾಪಸ್ ಅದನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. So thank you.